ಕೇಜ್ರಿವಾಲ್ ಮುಂದಕ್ಕೆ, ನಾವು ನಿಮ್ಮೊಂದಿಗಿದ್ದೇವೆ, ನಾವು ನಿಮ್ಮೊಂದಿಗಿದ್ದೇವೆ. ಮೋದಿ ತಾನಾಶಾಹಿಗೆ ಹೇಳಿ ಧಿಕ್ಕಾರ.
ಮೋದಿ ಒಬ್ಬ ಕಳ್ಳ, ಮೋದಿ ಒಬ್ಬ ಸೈಕೋಪಾತ್ ಅಂತಾನೆ ಹೇಳ್ಬೋದು.
ಸರ್ವಾಧಿಕಾರಿ ಮೋದಿಗೆ ಧಿಕ್ಕಾರ.
ಮೋದಿ ಒಬ್ಬರು ಭ್ರಷ್ಟ ಪ್ರಧಾನಮಂತ್ರಿ ಅಂತ ಸಾಬೀತು ಮಾಡ್ಕೊಂಡಿದ್ದಾರೆ.
Misuse of power, misuse of so many ವಿರೋಧ ಪಕ್ಷ ನಾಯಕರುಗಳನ್ನ ಮುಗಿಸಂತ ಹುನ್ನಾರ ನಡೀತಾ ಇದೆ.
ಕೆಟ್ಟ ವ್ಯವಸ್ಥೆ ಏನಿದೆ, ಈ ಕೆಟ್ಟ ವ್ಯವಸ್ಥೆ ನಡೆಸೋರು ಕೆಟ್ಟ ಜನ ಏನಿದೆ ಅವರಿಂದ ಮುಕ್ತಿ ತಗೋಬೇಕಾಗಿದೆ.
Narendra Modi ಅವರಿಗೆ ಹೇಳಿ ಧಿಕ್ಕಾರ.
ಅವ್ರ ಮನೇಲಿ ಏನು ಇ ಡಿ, ಸಿ ಬಿ I ಎಲ್ಲ ಥರ ದಾಳಿ ಮಾಡಿದ್ದಾರೆ, ಒಂದೇ ಒಂದು ರೂಪಾಯಿ ಸಿಕ್ಕಿಲ್ಲ ಇದುವರೆಗೆ.
BJP ಸರ್ಕಾರ ಕೇಳ್ತೀನಿ, ನೀವು ಏನೇ ಮಾಡಿದ್ರು ಎಲೆಕ್ಷನ್ ಅಲ್ಲಿ ನೀವು ಗೆಲ್ಲಕ್ಕಾಗಲ್ಲ. ಜೈ ಆಮ್ ಆದ್ಮಿ.
ಹಿಟ್ಲರ್ ಧೋರಣೆ ತೋರುತ್ತಿರುವ ಮೋದಿ ಸರ್ಕಾರಕ್ಕೆ ಧಿಕ್ಕಾರ.
ಮೋದಿಯ ಸರ್ವಾಧಿಕಾರಕ್ಕೆ ಧಿಕ್ಕಾರವಿರಲಿ.
ಹಿಟ್ಲರ್ ಸರ್ಕಾರ ಮೋದಿ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ.
Narendra Modi ಮತ್ತೆ ಅಮಿತ್ ಶಾ ತಮ್ಮ ಹೇಡಿತನವನ್ನು ಮೆರೆದಿದ್ದಾರೆ.
ಚುನಾವಣೆಯಲ್ಲಿ ನ್ಯಾಯ ಮಾರ್ಗದಿಂದ ಗೆಲ್ಲಕ್ಕಾಗ ಗೆಲ್ಲಕ್ಕಾಗದೇ ಇರುವಂತಹ BJP ಇವತ್ತು ವಾಮ ಮಾರ್ಗದ ಮೂಲಕ ದೇಶದ ಚುನಾವಣೆಯನ್ನು ಗೆಲ್ಲಕ್ಕೆ ಹೊರಟಿದೆ.
Fake, hate and loot.
ಪ್ರಧಾನಿ ನರೇಂದ್ರ ಮೋದಿಗೆ ನಾವು ಧಿಕ್ಕಾರ ಧಿಕ್ಕಾರ ಅಂತ ಹೇಳ್ತೀವಿ.
I stand with Kejriwal.
I stand with Kejriwal.
I stand with Arvind Kejriwal.
I stand with Kejriwal.
I stand with Arvind Kejriwal.
Stand with Arvind Kejriwal sir.
ನಾನು ಅರವಿಂದ್ ಕೇಜ್ರಿವಾಲ್ ಹಿಂದೆ ಇರ್ತೀನಿ.
ಧಿಕ್ಕಾರ. I stand with Arvind Kejriwal.
We stand with Arvind Kejriwal.